ನಮಸ್ಕಾರ. ಇವತ್ತು ಏಪ್ರಿಲ್ ಹದಿನಾಲ್ಕು ಅಂಬೇಡ್ಕರ್ ಜಯಂತಿ. ಆ ಪ್ರಯುಕ್ತ ನಾನು ಅಂಬೇಡ್ಕರರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಎನ್ನುವ ಈ ಸಂಪುಟ ಸಂಪುಟ ನಂಬರ್ ಇಪ್ಪತ್ತೊಂದರಲ್ಲಿನ ಮೂವತ್ತೆಂಟನೇ ಅಧ್ಯಾಯದ ಎರಡು ಪುಟಗಳನ್ನು ಓದೋಕ್ಕೆ ಬಯಸ್ತೀನಿ. ಇದನ್ನು ಕನ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕುವೆಂಪು ಭಾಷಾ ಪ್ರಾಧಿಕಾರ, ಕುವೆಂಪು ಭಾರತ್ ಭಾಷಾ ಭಾರತಿ ಪ್ರಾಧಿಕಾರ ಇದನ್ನು ಪ್ರಕಟ ಮಾಡಿದೆ. ಸೊ ಇದನ್ನು ಓದೋದಕ್ಕೆ ಎರಡು ಕಾರಣಗಳು. ಒಂದು ಮುಖ್ಯ ಕಾರಣ ಇವತ್ತು ಅಂಬೇಡ್ಕರ್ ಜಯಂತಿ ಎನ್ನುವುದು, ಹಾಗೂ ಎರಡನೇದು ಇದನ್ನು ಅನುವಾದ ಮಾಡಿದವರು ನನ್ನ ಆತ್ಮೀಯ ಗೆಳತಿ ಅಕ್ಷತಾ ದೇಶಪಾಂಡೆ ಅವರು. ಇದರಲ್ಲಿ ಅನೇಕರು ಅನೇಕ ಕನ್ನಡದ ಉತ್ತಮ ಅನುವಾದಕರು ಅನುವಾದ ಮಾಡಿರುವಂಥ ಅಧ್ಯಾಯಗಳಿವೆ. ಈ ಅಧ್ಯಯನ ಕೆಲವು ಅಧ್ಯಾಯಗಳಲ್ಲಿ ಈ ಒಂದು ಅಧ್ಯಾಯ ಅಕ್ಷತಾ ದೇಶಪಾಂಡೆ ಅವರು ಅನುವಾದ ಮಾಡಿದ್ದು. ಅಧ್ಯಾಯ ಮೂವತ್ತೆಂಟು, ಆತ್ಮೀಯತೆಗೆ ಸಾಕ್ಷಿ ಕೊಡಿ ಇಲ್ಲವೇ ಬಿಟ್ಟು ಬಿಡಿ. ದಲಿತರೊಂದಿಗೆ ಮೇಲ್ಜಾತಿಯವರು ಹೇಗೆ ಅಮಾನವೀಯ ರೀತಿಯಲ್ಲಿ ವರ್ತಿಸುತ್ತಾರೆ ಎನ್ನುವುದಕ್ಕೆ ಉದಾಹರಣೆಯಾಗಿ ಇತ್ತೀಚೆಗೆ ಒಂದು ಹೃದಯವನ್ನೇ ತಲ್ಲಣಗೊಳಿಸುವಂಥ ಘಟನೆ ನಡೆದಿದೆ. ಇಂದೋರ್ ಹಾಗೂ ಗ್ವಾಲಿಯರ್ ಸಂಸ್ಥಾನದಲ್ಲಿ ಬಳಹಾಯಿ ಎನ್ನುವ ಒಂದು ದಲಿತ ಜಾತಿ ಇದೆ. ಹೋಳಿ ಹುಣ್ಣಿಮೆಯ ಮರುದಿನ ಬಳಹಾಯಿ ಜಾತಿಯ ಹೆಣ್ಣು ಮಕ್ಕಳ ಕಣ್ಣು ಕಟ್ಟಿ ಊರಲ್ಲೆಲ್ಲ ಅವರ ಮೆರವಣಿಗೆ ಮಾಡಲಾಗುತ್ತದೆ. ಆಗ ಮೇಲ್ಜಾತಿಯವರು ಅವರ ಮೇಲೆ ಕಸ ಹೊಲಸನ್ನೆಲ್ಲ ಎರಚುತ್ತಾರೆ. ಈ ಹೊಲಸಿನ ಹೊಡೆತದಿಂದ ಬೇಸತ್ತ ಮಹಿಳೆಯರು ನಮ್ಮನ್ನು ಬಿಟ್ಟು ಬಿಡಿ ಎಂದು ಗೋಗೆರೆದರೂ ಮೇಲ್ಜಾತಿಯವರು ಅವರ ಮೇಲೆ ಇನ್ನಷ್ಟು ಹೊಲಸು ಎರಚಿ ಮಜಾ ನೋಡುತ್ತಾರೆ. ಬಣ್ಣದಾಟದ ಈ ಪ್ರಕಾರಕ್ಕೆ ಜುಮ್ರಾ ಬಿಗಾರ್ ಅನ್ನುತ್ತಾರೆ ಹಾಗೂ ಹೀಗೆ ಮಾಡುವುದು ಊರಿನವರ ಹಕ್ಕು ಎಂದು ಅಲ್ಲಿಯ ಜನರ ತಿಳುವಳಿಕೆ ಇದೆ. ಇತ್ತೀಚೆಗೆ ಈ ಬಳಹ ಬಳಹಾಯಿ ಜನರಲ್ಲಿ ಸಾಮಾಜಿಕ ಜಾಗೃತಿಗೆ ಸಾಮಾಜಿಕ ಜಾಗೃತಿ ಆರಂಭವಾಗಿದೆ ಹಾಗೂ ತಮ್ಮ ಹೆಣ್ಣು ಮಕ್ಕಳ ಅವಸ್ಥೆ ನೋಡಲಾಗದೆ ಈ ಜನ ಈ ವರ್ಷ ಜುಮ್ರಾ ಬಿಗಾರ್ ಆಟವನ್ನು ನಿಲ್ಲಿಸಿರುವುದರಿಂದ ಮೇಲ್ಜಾತಿಯ ಜನ ಸಿಟ್ಟಿಗೆದ್ದು ಈ ಬಳಹಾಯಿ ಜನರನ್ನು ಬಹಳ ಪೀಡಿಸುತ್ತಿದ್ದಾರೆ. ಕೆಲವೊಂದು ಕಡೆಯಂತೂ ಅವರನ್ನು ಸಿಕ್ಕಾಪಟ್ಟೆ ಹೊಡೆಯಲಾಗುತ್ತಿದೆ. ಅವರಿಗೆ ನೀರಿನ ಸರಬರಾಜನ್ನು ನಿಲ್ಲಿಸಲಾಗಿದೆ. ಅವರಿಗೆ ಅವರ ಕೂಲಿಯನ್ನು ಕೊಡದಂತೆ ಕೂಟನೀತಿಗಳನ್ನು ರಚಿಸಲಾಗುತ್ತಿದೆ. ಇನ್ನೂ ಕೆಲವೆಡೆ ಅವರ ಮನೆಗಳನ್ನು ಸುಡಲಾಗುತ್ತಿದೆ. ಈ ಎಲ್ಲ ಪೀಡೆಗಳಿಂದ ಬೇಸತ್ತ ಬಳಹಾಯಿ ಜನ ತಾವು ವಾಸಿಸುತ್ತಿದ್ದ ವಸತಿಗಳನ್ನು ಬಿಟ್ಟು ದಾರಿ ಕಂಡಲ್ಲಿ ವಲಸೆ ಹೋಗುತ್ತಿದ್ದಾರೆ. ಈ ತೊಂದರೆ ಕೇವಲ ಜನತೆಯಿಂದ ಮಾತ್ರವಲ್ಲ, ಮೇಲೆ ಹೇಳಿದ ಸಂಸ್ಥಾನದ ಅಧಿಕಾರಿಗಳು ಇದರಲ್ಲಿ ಸೇರಿಕೊಂಡಿದ್ದಾರೆ. ಇಂಥ ಒಂದು ಪ್ರಕಾರ ಮಲಬಾರ್ನಲ್ಲಿಯೂ ನಡೆದಿದೆ. ಮಲಬಾರ್ನಲ್ಲಿ ದಲಿತರು ಕೇವಲ ಹಿತ್ತಾಳೆಯ ಒಡವೆಗಳನ್ನೇ ಉಪಯೋಗಿಸಬೇಕು ಎನ್ನುವ ಪದ್ಧತಿ ಇದೆ. ಕಳೆದ ಮೇ ತಿಂಗಳ ಕೊನೆಯಲ್ಲಿ ಮಾನೂರ್ ಎಂಬ ಊರಿನಲ್ಲಿ ದಲಿತರ ಒಂದು ಸಭೆಯನ್ನು ಕರೆಯಲಾಗಿತ್ತು. ಅಲ್ಲಿ ಮಲಬಾರಿನ ದಲಿತರು ಹಿತ್ತಾಳೆಯ ಒಡವೆಗಳನ್ನು ಬಿಟ್ಟು ಚಿನ್ನದ ಒಡವೆಗಳನ್ನು ಧರಿಸುವ ರೂಢಿಯನ್ನಾರಂಭಿಸಬೇಕು ಅನ್ನುವ ಮಸೂದೆ ಮಂಜೂರಾಯಿತು. ಶುಭಸ್ಯ ಶೀಘ್ರಂ ಅಂದುಕೊಂಡು ಸಭೆಯ ಚಾಲಕರು ಕೆಲವು ದಲಿತ ಸ್ತ್ರೀಯರಿಗೆ ನಾಣ್ಯದ, ಅಂದರೆ ಆಗಿನ ಕಾಲದಲ್ಲಿ ಈಗಿನಂತೆ ಬೇರೆ ಬೇರೆ ಆಕಾರದ ಒಡವೆಗಳಿರಲಿಲ್ಲ. ಅವು ಒಂದು ನಾಣ್ಯದ ಅಲ್ಲ ಇಲ್ಲವೇ ಬಿಲ್ಲೆಯ ರೂಪದ ರೂಪದಲ್ಲಿರ್ತಿದ್ವು. ಅದಕ್ಕೆ ಮರಾಠಿನಲ್ಲಿ ಪುತಳೆ ಅನ್ನುತ್ತಿದ್ದರು. ನಾಣ್ಯದ ಆಕಾರದ ಒಡವೆಗಳನ್ನು ಹಂಚಿಕೊಂಡರು. ಅಷ್ಟಕ್ಕೆ ಸಿಟ್ಟಿಗೆದ್ದ ಮೇಲ್ಜಾತಿಯ ಜನ ಇವರಿಗೆ ಇವರ ಕೂಲಿಯನ್ನೇ ಕೊಡುವುದಿಲ್ಲ ಎಂದು ಧರಣಿ ಕೂತಿದ್ದಾರೆ. ಇಂಥವುದೇ ಪರಿಣಾಮ ಮಹಾಡ್ ಪರಿಷತ್ತಿನಾಗುತ್ತದೆ ಪರಿಷತ್ತಿನದ್ದಾಗುತ್ತದೆ ಎನ್ನುವುದು ಖೇದ ಖೇದದ ಸಂಗತಿ. ಮಹಾಡ್ ಪರಿಷತ್ತಿನಲ್ಲಿ ರೊಟ್ಟಿ ಬೇಡುವುದು, ಸತ್ತ ಪ್ರಾಣಿಗಳ ಮಾಂಸ ತಿನ್ನುವಂಥ ಅನಿಷ್ಟ ರೀತಿಗಳನ್ನು ನಿಲ್ಲಿಸುವಂಥ ಮಸೂದೆ ಜಾರಿಯಾಗಿತ್ತು. ಈ ಮಸೂದೆ ಇಷ್ಟು ಬೇಗ ಜಾರಿಗೆ ಬರಬಹುದೆಂದು ನಾವು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಯಕ್ಷಿಣಿಯ ಮಂತ್ರದಂಡ ತಿರುಗಿದಂತೆ ಕುಲಾಬ ಜಿಲ್ಲೆಯಲ್ಲಿ ರೊಟ್ಟಿ ಬೇಡುವುದು ಹಾಗೂ ಸತ್ತ ಪ್ರಾಣಿಗಳ ಮಾಂಸ ತಿನ್ನುವುದನ್ನು ನಿಲ್ಲಿಸಲಾಯಿತು. ಆದರೆ ಈ ಹೊಸ ಪದ್ಧತಿ ಜಾರಿಗೆ ತಂದ ಊರುಗಳಲ್ಲಂತೂ ದಲಿತರ ಮೇಲೆ ದೊಡ್ಡ ಸಂಕಟವೇ ಎದುರಾಗಿದೆ. ಕೆಲವೆಡೆಯಲ್ಲಿ ಅವರಿಗೆ ಊರ ಒಳಗಿನಿಂದ ಓಡಾಡುವುದನ್ನು ತಡೆಯಲಾಗಿದೆ. ಕೆಲವೆಡೆ ಊರಿನ ಕೆಲವೆಡೆ ಊರಿನ ಜನರು ದಲಿತರಲ್ಲಿ ಉಳುಮೆಗಾಗಿ ಬಿಟ್ಟ ಜಮೀನನ್ನು ಕಿತ್ತುಕೊಂಡಿದ್ದಾರೆ. ಹೀಗೆ ದಲಿತರನ್ನು ಪೀಡಿಸಿ ಪೀಡಿಸಿ ಹಳೆಯ ಹೀನ ಪದ್ಧತಿಗಳನ್ನು ಬಲವಂತವಾಗಿ ಅವರ ಮೇಲೆ ಹೇರಲಾಗುತ್ತಿದೆ. ಇದನ್ನೆಲ್ಲ ನೋಡಿ ಓದಿ ಯಾವುದೇ ಬುದ್ಧಿವಂತ ಮನುಷ್ಯನಿಗೆ ಆಶ್ಚರ್ಯವಾಗದಿರಲಾರದು. ದಲಿತರು ಚೊಕ್ಕಟವಾಗಿರುವುದಿಲ್ಲ, ಎಂಜಲನ್ನು ಬೇಡಿ ತಿನ್ನುತ್ತಾರೆ ಹಾಗೂ ಸತ್ತ ಪ್ರಾಣಿಗಳ ಮಾಂಸ ತಿನ್ನುತ್ತಾರೆ, ಆದ್ದರಿಂದಲೇ ಅವರನ್ನು ಅಸ್ಪೃಶ್ಯರೆಂದು ಕರೆಯುವುದು ಎಂದು ಮೇಲ್ಜಾತಿಯವರು ಯಾವತ್ತೂ ಧಿಮಾಕಿನಲ್ಲಿ ಹೇಳುತ್ತಿರುತ್ತಾರೆ. ಹಾಗೂ ಇಂಥ ಅಮಂಗಲ ಕಾರ್ಯ ಆಚರಣೆಗಳನ್ನು ಬಿಡದೆ ಅವರನ್ನು ಮೇಲ್ಜಾತಿಯವರೆಂದು ಒಪ್ಪಿಕೊಳ್ಳುವುದಾದರೂ ಹೇಗೆ ಅನ್ನುವ ಉಪದೇಶವನ್ನು ಯಾವತ್ತೂ ಕೊಡಲಾಗುತ್ತದೆ. ದಲಿತರು ಅಜ್ಞಾನದ ಅಂಧಕಾರದಲ್ಲಿ ಮುಳುಗಿದ್ದಾಗ ಇಂಥ ಉಪದೇಶದ ಅಗತ್ಯವಿತ್ತು. ಆದರೆ ಇತ್ತೀಚೆಗೆ ಎಲ್ಲ ದಲಿತರು ಸಂಪೂರ್ಣವಾಗಿ ಎಚ್ಚೆತ್ತುಕೊಂಡಿದ್ದಾರೆ. ಅವರಿಗೆ ಹೀನತೆಯನ್ನು ತಂದುಕೊಟ್ಟಿರುವಂತಹ ರೂಢಿ ಪರಂಪರೆಗಳನ್ನವರು ಬಿಟ್ಟು ಬಿಡಲು ಸಿದ್ಧರಾಗಿದ್ದಾರೆ.
ಆದರೆ ಮೇಲ್ಜಾತಿಯವರ ಮಾತನ್ನು ಕೇಳಿಯೇ ತಮ್ಮಲ್ಲಿ ಸುಧಾರಣೆಯಲು ಸುಧಾರಣೆ ತರಲು ಪ್ರಯತ್ನಿಸುತ್ತಿರುವ ದಲಿತರ ದಾರಿಯಲ್ಲಿ ಈ ಮೇಲ್ಜಾತಿಯವರೇ ಮುಳ್ಳು ಹರಡುತ್ತಿದ್ದಾರೆ ಎನ್ನುವುದೇ ಆಶ್ಚರ್ಯ. ದಲಿತರು ನಮ್ಮನ್ನು ಅಸ್ಪೃಶ್ಯರೇ ಅಸ್ಪೃಶ್ಯ ಅಸ್ಪೃಶ್ಯರೆಂದು ಯಾಕೆ ಕರೆಯುತ್ತೀರಿ ಎಂದು ಕೇಳಿದಾಗ ಮೇಲ್ಜಾತಿಯವರು, ನೀವು ತಿನ್ನಬಾರದನ್ನೆಲ್ಲ ತಿನ್ನುತ್ತೀರಿ, ಅಮಂಗಲ ಮಾತನಾಡುತ್ತೀರಿ ಹಾಗೂ ನೀವು ಚೊಕ್ಕಟವಾಗಿರುವುದಿಲ್ಲ, ಇಂಥ ಪರಿಸ್ಥಿತಿಯಲ್ಲಿ ನಾವು ನಿಮ್ಮನ್ನು ಮುಟ್ಟುವುದಾದರೂ ಹೇಗೆ ಅನ್ನುತ್ತಾ ದಲಿತರ ಏಳಿಗೆಯಲ್ಲಿ ಮೇಲ್ಜಾತಿಯವರೇ ಅಡ್ಡಗಾಲು ಹಾಕುತ್ತಿದ್ದಾರೆ. ಈಗ ಅದೇ ದಲಿತರು ಸ್ವಂತ ಖುಷಿಯಿಂದ ತಮ್ಮ ಎಲ್ಲ ಆಚಾರ ವಿಚಾರಗಳನ್ನು ಬದಲಿಸಲು ಸಿದ್ಧರಿರುವಾಗ ಅವರದನ್ನು ಬದಲಿಸಬಾರದು ಎಂದು ಅವರ ವಿರುದ್ಧ ತಮ್ಮಲ್ಲಿರುವ ಶಕ್ತಿಯನ್ನೆಲ್ಲ ಉಪಯೋಗಿಸಿ ತಮ್ಮ ಏಳಿಗಾಗಿ ತಮ್ಮ ಏಳಿಗೆಗಾಗಿ ಕಷ್ಟಪಡುತ್ತಿರುವ ದಲಿತರನ್ನು ಪೀಡಿಸಿ ಅವರು ತಮಗೆ ಹಾಕಿಕೊಟ್ಟಿರುವ ದರ್ ಗೆರೆಯನ್ನು ದಾಟಬಾರದು ಎಂದು ನಿರ್ಧರಿಸಿರುವ ಮೇಲ್ಜಾತಿಯವರನ್ನು ನೋಡಿ ಯಾವುದೇ ಬುದ್ಧಿವಂತನಿಗೆ ಆಶ್ಚರ್ಯವಾಗದಿರದು. ದಲಿತರು ಯಾರಿಗೂ ನಷ್ಟವಾಗದಂತೆ ತಮ್ಮ ಏಳಿಗೆಗಾಗಿ ಕಷ್ಟಪಡುತ್ತಿರುವಾಗ ನಿಮಗೆ ಕೊಬ್ಬು ಎಂದು ಹೇಳಿ ಈ ಅನಿಷ್ಟ ಪದ್ಧತಿ ನಮ್ಮ ಕರ್ನಾಟಕದಲ್ಲಿ ಕೂಡ ಇದೆ ಅಂದರೆ ನಂಬ್ತೀರಾ? ಅಂದರೆ ಇಲ್ಲಿ ಹೇಳಿರುವಂಥ ಏನು ನಮ್ಮಲ್ಲಿ ಅದು ಓಕಳಿ ಅನ್ನೋ ಹೆಸರಿನಲ್ಲಿ ಚಾಲನೆಯಲ್ಲಿದೆ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲೇನೆ ಭಾರತ ಹುಣ್ಣಿಮೆ ಅಂತ ಭಾರತ ಹುಣ್ಣಿಮೆ ದಿನ ಅಲ್ಲಿರುವಂಥ ದಲಿತರು ಮತ್ತು ವೃತ್ತಿಯಿಂದ ವೇಶ್ಯೆಯರಾಗಿರುವಂಥ ಹೆಣ್ಣು ಮಕ್ಕಳನ್ನೆಲ್ಲ ಅವತ್ತು ಅಲ್ಲೊಂದು ಹೊಂಡ ಮಾಡಲಾಗತ್ತೆ. ಆ ಹೊಂಡದಲ್ಲಿ ಆ ಹೆಣ್ಮಕ್ಳೆಲ್ಲ ಬಂದು ನಿಂತ್ಕೋಬೇಕು. ನಿಂತ ಮೇಲೆ ಅಲ್ಲಿರೋರು ಕೆಲವರು ನೀರನ್ನು ಅವ್ರ ಮೇಲೆ ಗೊಜ್ತಾ ಹೋದರೆ, ಇನ್ನು ಕೆಲವರು ರಾಡಿ ನೀರನ್ನು ಅವ್ರ ಮೇಲೆ ಗೊಜ್ತಾ ಇರ್ತಾರೆ. ಸೊ ಪ್ರತಿ ಅದು ಅದಕ್ಕೆ ಪ್ರತೀಕಾರದ ರೂಪವಾಗಿ ಇರ್ಬೋದು ಏನೋ ಗೊತ್ತಿಲ್ಲ, ಆ ಹೆಣ್ಮಕ್ಳು ಬರ್ಲ್ ತಗೊಂಡು ಅವ್ರ ಬೆನ್ನು ಹತ್ತಿ ಅಟ್ಟಾಡ್ಸ್ಕೊಂಡು ಹೋಗಿ ಹೊಡಿತಾರೆ. ಸೊ ಈ ಪದ್ಧತಿ ಇವತ್ತಿಗೂ ನಮ್ಮಲ್ಲಿ ಚಲಾವಣೆಯಲ್ಲಿ ಇದೆ. ಈ ಮಾತುಗಳನ್ನೆಲ್ಲ ಬರ್ತಿರೋದು ಅಂಬೇಡ್ಕರರು ಆಗಿನ ಕಾಲದಲ್ಲಿ ಅರ್ಧ ಶತಮಾನಕ್ಕೂ ಹೆಚ್ಚು ಕಾಲ ಘಟಿಸಿ ಹೋದರು ಅಥವಾ ಕಳೆದು ಹೋದರು. ಇವತ್ತಿಗೂ ಆ ಅನಿಷ್ಟ ಪದ್ಧತಿಗಳು ನಮ್ಮ ಜೊತೆಗಿರೋದು ವಿಪರ್ಯಾಸವೇ ಸರಿ. ಎಲ್ಲೋ ಕೆಲವರು ಅವು ಪರಂಪರೆ, ಪರಂಪರೆಯ ದ್ಯೋತಕ ಅಥವಾ ಮತ್ತೊಂದು ಮುಗ್ದೊಂದು ಅವು ಇದ್ದರೆ ಪಳವಳಿಕೆ ರೂಪದಲ್ಲಿ ಒಂದು ಇದು ಇರುತ್ತೆ, ಬಟ್ ಅರ್ಥ ಏನಿದೆ?
ಯಾರನ್ನೋ ಹಿಂಸಿಸಿ, ಯಾರನ್ನೋ ಅವಮಾನ ಮಾಡಿ, ಅದು ಸಾರ್ವಜನಿಕವಾಗಿ ಯಾರ್ದೋ ಹೆಣ್ಮಕ್ಳ ಮೇಲೆ ನೀವು ನೀರು ಎರಚ್ತೀರಾ, ಬಣ್ಣ ಎರಚ್ತೀರಾ, ಕೆಸರು ಎರಚ್ತೀರಾ, ಅವ್ರಿಗೆ ಅವಮಾನ ಮಾಡ್ತೀರಾ. ಅವ್ರು ಹೇಗಿದ್ರೂ ತಪ್ಪು ಅನ್ನೋದಿದೆಯಲ್ಲ, ಪ್ರತಿಯೊಂದಕ್ಕೂ ನಮ್ಮ ಮೇಲರ ಮೇಲೆ ಎಲ್ಲಿ ಪೆಟ್ಟು ಬೀಳುತ್ತೋ ಅಥವಾ ನಮ್ಮ ಘನತೆಗೆ ಎಲ್ಲೂ ಪೆಟ್ಟು ಎಲ್ಲಿ ಪೆಟ್ಟು ಬೀಳುತ್ತೋ ಅನ್ನೋ ಒಂದು ಆತಂಕದಿಂದ ನಾವುಗಳು ಹಾಗೆ ವರ್ತಿಸೋದಿದೆಯಲ್ಲ. ಈಗ ಯಾರು ತಮ್ಮನ್ನು ತಾವು ಮೇಲ್ವರ್ಗದವರು ಅಂದ್ಕೊಳ್ತಾರೋ ಅವರು ತಮ್ಮ ಅಹಂಕಾರವನ್ನು ಬಿಟ್ಟು ಬದಲಾಗುವ ಸಮಯ. ಬದಲಾಗಿ ಬದಲಾಗೋಣ, ಎಲ್ಲರೂ ಸಮಾನರಾಗಿ ಸುಖವಾಗಿ ಬಾಳೋಣ. ನಮಸ್ತೆ.